ಈ ಪ್ರಶಸ್ತಿ ತಗೊಳ್ಳೋದಕ್ಕೆ ನನ್ನ ಸಾಧನೆ, ನನ್ನ ಸಮಾಜ ಸೇವೆ, ನನ್ನ ಮೇಲೆ ಒಂದು ಆತ್ಮವಿಶ್ವಾಸನ ಹೆಚ್ಚಿಸಿ ನಾನು ಈ ಛಲನ ಸಾಧನೆ ಮಾಡೋದಕ್ಕೆ ನನ್ನ ಬಹಳ ಪ್ರೀತಿಯ ಸ್ನೇಹಿತರಾಗಿರ್ತಕ್ಕಂಥ ಜಗ್ಗೇಶ್ ಜಿ ಅವರು ಈ ಪ್ರಶಸ್ತಿಯ ಸಾರ್ವಭೌಮರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಕನ್ನಡ ನಾಡಿನ ಕಣ್ಮಣಿಯಲ್ಲಿ ಒಬ್ಬರಾಗಿದ್ದಾರೆ. ನಮ್ಮಂಥ ದಿವ್ಯಾಂಗರನ್ನ ಗುರುತಿಸಿ ಈ ಒಂದು ಸಾಧನೆಗೆ ಸ್ಫೂರ್ತಿಯಾಗಿರ್ತಕ್ಕಂಥ ಜಗ್ಗೇಶ್ ಜಿಗೆ ಇನ್ನು ದೇವರು ಆಯುಷ್ಯು, ಆರೋಗ್ಯ ಎಲ್ಲನೂ ಕೊಟ್ಟು ಅವ್ರನ್ನ ಕಾಪಾಡಲಿ. ಅವ್ರ ಮನೆ ಕುಟುಂಬಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಕನ್ನಡ ನಾಡಿನ ಕನ್ನಡಿಗರ, ಕನ್ನಡ ಕಣ್ಮಣಿಗಳಾದ ನನ್ನ ಕನ್ನಡ ದೇವರುಗಳಾಗಿರ್ತಕ್ಕಂಥ, ನನ್ನ ಅಭಿಮಾನಿ ದೇವರುಗಳಾಗಿರ್ತಕ್ಕಂಥ ಎಲ್ಲ ಕನ್ನಡಿಗರಿಗೂ ನಾನು ಈ ಸಮಯದಲ್ಲಿ ಜಗ್ಗೇಶ್ ಜಿ ಮುಂದೆಗಡೆ ನಾನು ಪ್ರಮಾಣ ಘೋಷಿಸುತ್ತಾ, ನನ್ನ ಆತ್ಮೀಯ ಎಲ್ಲ ಭಾರತೀಯರಿಗೂ ಕೂಡ ನನ್ನ ಸಂದೇಶ ತಲುಪಲಿ. ಜಗ್ಗೇಶ್ ಜಿ ಅವರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಸಿಗಲಿ, ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮುಖ್ಯವಾಗಿ ಕೆಲಸ ಮಾಡುವಂತ ಯೋಗ ಸಿಗಲಿ ಅನ್ನೋದನ್ನ ನಾನು ಹರಸ್ತೀನಿ.
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ KA ಕನ್ನಡ NEWS 24×7 channel subscribe ಮಾಡಿ.